ಎಲ್ಲ ಹುಡುಗಿಯರಿಗೆ ಈಗ ತುಂಬ ಜನಕ್ಕೆ ಆಸೆ ಇದೆ, ಸಿನಿಮಾಗೆ ಬರಬೇಕು, ಸಿನಿಮಾ ಆ್ಯಕ್ಟ್ರೆಸ್ ಆಗಬೇಕು ಅಂತ ತುಂಬ ಆಸೆ. ತುಂಬ ಜನ ಇನ್ಸ್ಟಾಗ್ರಾಮ್ ರೀಲಲ್ಲಿ ಮಾಡ್ತಾ ಇರ್ತಾರೆ, ಅದನ್ನು ತೋರ್ಪಡಿಸ್ತಾ ಇರ್ತಾರೆ. ತುಂಬ ಜನಕ್ಕೆ ಆಸೆ ಇದೆ. ಯಾರಿಗೆ ಆ ಥರ ಇದೆ, ಆಸೆ ಇದೆ, ಯಾರಾದರೂ ನಿರ್ದೇಶಕನೋ ನಿರ್ಮಾಪಕನೋ ಅವರಿರೋ ಜಾಗಕ್ಕೆ ಕರೆದು ಹೋಟೆಲ್ ರೂಮಲ್ಲಿ ಕರೆದಿದ್ದಾರೆ ಅಂದರೆ ಹೋಗಬೇಡಿ. ಎಲ್ಲಿ ಪಬ್ಲಿಕ್ ಪ್ಲೇಸ್ ಇರುತ್ತೆ, you call them there. ಯಾರೂ ಬರಲ್ಲ ಅಂತ ಹೇಳಲ್ಲ. ಒಂದು ಕಾಫಿ ಶಾಪಲ್ಲೂ ಅಂದರೆ ಒಂದು ಕಾಫಿ ಸಿಗೋದು, ನಾರ್ಮಲ್ ಪಬ್ಲಿಕ್ ಪ್ಲೇಸ್. ಹೋಟೆಲಲ್ಲಿ ಕರೆದ್ರೆ ಹೋಟೆಲಲ್ಲಿ ಹೊರಗಡೆ ಇರುತ್ತೆ, ಲಾಬಿ ಇರುತ್ತೆ, ಅಲ್ಲಿ ಕೂತ್ಕೊಂಡು ಮಾತಾಡಿ. ಯಾರು ಒಬ್ರೊಬ್ಬರೇ ಒಬ್ಬಂಟಿಯಾಗಿ ಯಾಕೆ ಹೋಗ್ಬೇಕ್ರಿ? ಹೆಣ್ಣು ಹೆಣ್ಣು ನನ್ನ ಜವಾಬ್ದಾರಿ ನನಗಿರಬೇಕು ಮೊದಲು. ನಾನು ಇನ್ನೊಬ್ರ ಮೇಲೆ ತಪ್ಪು ಹೊರ್ಸೋಕ್ಕಿಂತ ಮುಂಚೆ ನನ್ನ ಜವಾಬ್ದಾರಿ ನಾನು ನೋಡ್ಕೊಳ್ಬೇಕು. ಅವಹೇಳನಕಾರಿ ಮಾತುಗಳು ಅಂದರೆ ಏನೋ ಒಂದು ಸಿಟ್ಟು ಬಂದಾಗ ಬೈಯೋದು. ಯಾಕಂದರೆ ಇವಾಗ ನೋಡಿ, ಸನ್ ಹೋಗ್ತಾ ಇರತ್ತಂತ ಅನ್ಕೊಂಡ್ಬಿಡಿ. ಆ ಶಾಟ್ ತೆಗಿಬೇಕು ಅಂದರೆ ಸನ್ಸೆಟ್ ಒಳಗಡೆ ತೆಗಿಬೇಕು, ಇಲ್ದಿರ ಆಮೇಲೆ ನಮ್ಗೆ ಅಪಾರ್ಚರೇ ಓಪನ್ ಆಗ್ತಾ ಇರಲಿಲ್ಲ ಮುಂಚೆ. ಈಗ ಅಟ್ಲೀಸ್ಟ್ ಡಿಜಿಟಲ್ ಬಂದಿದೆ, ಈಗ ಓಪನ್, ಈಗ they can shoot with whatever light, ಆಮೇಲೆ ಮ್ಯಾನೇಜ್ ಮಾಡ್ಬೋದು. ಈಗ ಮುಂಚೆ ಹಂಗಲ್ಲ, ಅಪಾರ್ಚರ್ ಓಪನ್ ಮಾಡೋಕ್ಕೆ ನಿಮಗೆ ಒಂದಷ್ಟು ಲೈಟ್ ಅಂತಲೇ ಇರಬೇಕು, ಅವಾಗ ಮಾತ್ರ ಓಪನ್ ಆಗ್ತದೆ. It is a place of technicality and human touch, physical touch, physical involvement ಇರೋವಂತಹ industry ಇದು. ಇದರಲ್ಲಿ ಬರೀ ಹೆಂಗಸರೇ ಇರ್ತೀನಿ ಅಂದರೆ ಆಗಲ್ಲ ರೀ, ಇಂಡಸ್ಟ್ರಿ ಆಗಲ್ಲ. ಬರೀ ಗಂಡಸರು ಇರ್ತೀನಿ ಅಂದರು ಆಗಲ್ಲ. ಯಾಕಂದ್ರೆ ನಾವು ಸಮಾಜವನ್ನು ಪ್ರತಿಬಿಂಬಿಸುವಂತಹ ಒಂದು ಮಾಧ್ಯಮ. ಇಲ್ಲಿ ಏನಾದರೂ ನಾವು ಆ ಥರ ಆಗಬೇಕು ಅಂತ ಹೇಳಿದ್ರೆ, ನಮ್ದು ಯಾವುದಾದ್ರೂ ಅನ್ವಯಿಸಬೇಕು, ನೀವು ಹೀಗೀಗೆ ಆಗಬೇಕು ಅಂತ ಹೇರ್ತಾ ಇದ್ರೆ ಸರ್ಕಾರ ಆಗ ನಮಗೆ ಸರ್ಕಾರದೊಳಗೆ ನಮ್ಮನ್ನು ಒಳಪಡಿಸ್ಕೊಳ್ಬೇಕು, ಸರ್ಕಾರ ನಮ್ಮನ್ನು ಗುರುತಿಸ್ಬೇಕು, ಸರ್ಕಾರ ನಮ್ಮನ್ನು ಉದ್ಯಮ ಅಂತ ಮಾಡಬೇಕು. ಇಲ್ಲ, you put us under industrial corporation ಆ್ಯಕ್ಟಲ್ಲಿ ತೊಗೊಂಡು ಬನ್ನಿ ನೀವು, ಅವಾಗ ನಮಗೆಲ್ಲ ಕೊಡಿ. ಈಗ ನಮಗೇನು, ನಮಗೊಂದು GST of ಕೊಟ್ಟಿಲ್ಲ, ನಮ್ಗೆ ಯಾವುದು ಕೊಟ್ಟಿಲ್ಲ, ಟ್ಯಾಕ್ಸ್ ಬೆನಿಫಿಟ್ ಇಲ್ಲ, ಇನ್ಸೆಂಟಿವ್ಸ್ ಕೊಡಲ್ಲ, ಏನು ಕೊಡಲ್ಲ. When you are not giving us incentives, how can you ask us to do this?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.